ನಾಗಮಂಗಲ ತಾಲೋಕು ಆಡಳಿತದ ವತಿಯಿಂದ ನಾರಾಯಣ ಗುರುಗಳ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನ್ಯಾಯಾಲಯ ಸಭಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ತಹಶೀಲ್ದಾರ್ ಆದರ್ಶ್ ಜಿ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜಯಂತಿಗೆ ಚಾಲನೆ ನೀಡಿದರು. ರಂಗಸ್ವಾಮಿ ಪತ್ರಕರ್ತರು ವಿಶೇಷ ಆತಿಥ್ಯ ವಹಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಜಾತಿ ಮತ ಭೇದಗಳು ಹೆಚ್ಚಾಗಿದ್ದ ಕಾಲದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವೆಂಬ ಒಬ್ಬ ಮಹಾನ್ ಸಮಾಜ ಸುಧಾರಕ ಉದಯಿಸಿ ಸಮಾಜದ ತಾರತಮ್ಯಗಳನ್ನು ಕಡಿಮೆ ಮಾಡಲು ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟು ಹೋರಾಡಿದವರು. ನಾರಾಯಣ ಗುರುಗಳು ಪ್ರತಿಪಾದಿಸಿದ ತತ್ವವೇ ಇಂದು ಜಗತ್ತಿನಲ್ಲಿರುವುದು. ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯವಾಕ್ಯವನ್ನು ಸಮಾಜಕ್ಕೆ ಸಾರಿದವರಲ್ಲಿ ಪ್ರಮುಖರು ಎಂದು ತಿಳಿಸಿದರು. ನಂತರ ತಹಶೀಲ್ದಾರ್ ಆದರ್ಶ್ ಜಿ ಅವರು ಅಧ್ಯಕ್ಷರ ನುಡಿಗಳನ್ನಾಡಿ, ನಾರಾಯಣ ಗುರುಗಳು ಕೇರಳದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮುನ್ನುಡಿ ಬರೆದವರು, ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದವರು, ಆಂದೋಲನಗಳು ಅನನ್ಯ. ಕೆಳವರ್ಗದಲ್ಲಿ ಜನಿಸಿದ ಜನರಿಗೆ ದೇವಸ್ಥಾನಗಳಲ್ಲಿ ಅನುಮತಿ ಕೊಡಲು ಅವರು ಬಿಡಲಿಲ್ಲ ಅಥವಾ ಹಿಂಸಾಚಾರದ ಚಳುವಳಿಗಳನ್ನು ನಡೆಸದೆ ತಾವೇ ದೇವಾಲಯಗಳನ್ನು ಸ್ಥಾಪಿಸುವುದರ ಮೂಲಕ ಒಂದು ಹೊಸ ಅನನ್ಯ ಆಲೋಚನಾ ಕ್ರಮವನ್ನು ಹುಟ್ಟು ಹಾಕಿದರೆಂದು ತಿಳಿಸಿದರು.
ಎಲ್ಲ ನಾರಾಯಣ ಗುರುಗಳ ಭಕ್ತರೇ, ಅಭಿಮಾನಿಗಳೇ, ಅನುಯಾಯಿಗಳೇ ಹಾಗೂ ಆ ಬಿಲ್ಲವ ಸಮಾಜ, ಈಡಿಗ ಸಮಾಜದ ಬಂಧುಗಳು, ನಾರಾಯಣ ಗುರುಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ದೇಶ ಕಂಡಂತ ಬಹುದೊಡ್ಡ ದಾರ್ಶನಿಕ, ಸಮಾಜ ವಿಜ್ಞಾನಿ. ಸಮಾಜ ವಿಜ್ಞಾನಿ ಅಂತ ಅವರನ್ನ ಯಾಕೆ ನಾವು ಕರಿಬೇಕಾಗತ್ತೆ ಅಂತಂದ್ರೆ, ಈ ದೇಶ ಸುಮಾರು ಮೂರು ಸಾವಿರ ವರ್ಷಗಳಿಗಿಂತಲೂ ಹಿಂದಿಂದಲೂ ಜಾತಿ ಅಸ್ಪೃಶ್ಯತೆಯ ರೋಗದಲ್ಲಿ ನರಳತಾ ಇರ್ತಕ್ಕಂಥ ದೇಶ. ಈ ದೇಶಕ್ಕೆ ಏನು ಆರ್ಯರ ಆಗಮನವಾಗ್ತದೆ, ಅಲ್ಲಿಂದ ಇಲ್ಲಿನ ಮೂಲ ನಿವಾಸಿ ಜನಾಂಗ ತುಂಬಾ ತೊಂದರೆಗಳನ್ನ ಅನುಭವಿಸಬೇಕಾದಂತಹ ದುಸ್ಥಿತಿ ನಿರ್ಮಾಣ ಆಗಿದೆ. ಈ ದೇಶದಲ್ಲಿ ಉದ್ದಾಲಕರು ಬಂದರು, ಅವರು ಸಾಮಾಜಿಕ ಸುಧಾರಣೆಯ ಕನಸನ್ನ ಕಂಡು ಹೋದರು. ಚಾರ್ವಾಕರು ಬಂದರು, ಅವರು ಸಾಮಾಜಿಕ ಸುಧಾರಣೆಯ ಕನಸನ್ನ ನನಸಾಗಿಸಲಿಕ್ಕೆ ಪರಿಪರಿಯಾಗಿ ಪ್ರಯತ್ನಿಸಿ ಹೋದರು. ಗೌತಮ ಬುದ್ಧ ಬಂದ. ಅದಕ್ಕಿಂತ ಐನೂರು ವರ್ಷಗಳ ಮುಂಚೆ ವರ್ಧಮಾನ ಮಹಾವೀರರು.
ಕೇರಳದಲ್ಲಿ ಆ ಕಾಲದಲ್ಲಿ ಯಾವ ರೀತಿ ಇತ್ತು ಅಂತಂದ್ರೆ, ತಾವು ಬೇರೆ ಅಂದ್ರೆ ಒಂದು ಕೆಲವು ಸಮುದಾಯಗಳನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ದೇವಸ್ಥಾನಕ್ಕೆ ಎಂಟ್ರಿ ಇರಲಿಲ್ಲ. ಅದಕ್ಕೆ ಅವರು ಸುಧಾರಣೆ ತರಬೇಕು ಸಮಾಜದಲ್ಲಿ, ಆದ್ರೆ ಘರ್ಷಣೆಯ ಮುಖಾಂತರ ಅಲ್ಲ ಅನ್ನೋ ಒಂದು ಪಾಲಿಸಿಯನ್ನು ಇಟ್ಕೊಂಡು ಅವರು ದ- ದೇವರ ದೇವಸ್ಥಾನಕ್ಕೆ ನಮ್ಮನ್ನ ಬಿಡಲಿಲ್ಲ ಅಂತ ಅಂದ್ರೆ ನಾವೇ ದೇವಸ್ಥಾನವನ್ನ ನಮ್ಮ ಹತ್ರಕ್ಕೆ ತಗೊಂಡ್ ಬರೋಣ ಅಂತ ಹೇಳಿ ಅವರೇ ದೇವಸ್ಥಾನಗಳನ್ನ ಪ್ರತಿಷ್ಠಾಪನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಮೊದಲನೇ ಮೊದಲನೇ ಒಂದು ದೇವಸ್ಥಾನ ಕಟ್ತಾರೆ, ಶಿವನ ದೇವಸ್ಥಾನ, ಇಲ್ಲಿ ಅರವಿಪುರಂ ಅನ್ನೋದು. ಅದೇ ರೀತಿ ಅವರ ಏನು ಒಂದು ಮುಂದಾಳದಲ್ಲಿ ಸುಮಾರು ಒಂದು ನೂರ ಐವತ್ತು ದೇವಸ್ಥಾನಗಳನ್ನ ಕೂಡ ಆ, ಕಟ್ತಾರೆ. ಅದರಲ್ಲಿ ಯಾವ ಮೇಲ್ಜಾತಿಯವರ ಪೂಜೆ ಮಾಡಬೇಕು ಅನ್ನೋದೇನಿರೋದಿಲ್ಲ. ಯಾರಿಗೆ ಮುಂಚೆ ಬೇರೆ ದೇವಸ್ಥಾನಗಳಲ್ಲಿ ಎಂಟ್ರಿ ಇರೋದಿಲ್ಲ ಅಂಥವ್ರ ಕೈಯಲ್ಲೇ, ಅವ್ರ ಹತ್ರನೇ ದೇವಸ್ಥಾನದ ಪೂಜೆ ಮಾಡೋದು ಅಥವಾ ಮ್ಯಾನೇಜ್ಮೆಂಟ್ ಕೂಡ ಇರುತ್ತೆ. ಸೊ ಅದು ಒಂದು ಸ್ವತಂತ್ರ ಕೊಟ್ಟಂಗೆ, ಒಂದು ಸ್ವಾಭಿಮಾನ ತುಂಬಿದಂಗೆ ಜನಕ್ಕೆ. ಯಾಕೆಂದ್ರೆ ದೇವರು ದೇವರಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಂಬ್ತಾರೆ. ನಾವು ದೇವ್ರನ್ನ ನಾವು ಹೋಗಿ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗೋದಿಲ್ಲ ಅಂತ ಅಂದಾಗ ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಶ್ಯೂ ಆಗುತ್ತೆ, ಸ್ವಾಭಿಮಾನದ ಪ್ರಶ್ನೆ ಬರುತ್ತೆ.
ಈ ವೇಳೆ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.